Hearing the news that Vinesh Phogat is disqualified, I am shocked and I am disappointed also. Whole night doctors and all not slept, and they have done the, uh, they have done their maximum to be uh, for Vinesh.
You know, you require some amount of time for that. But unfortunately, we didn't have too much time. We had just twelve hours.
ಅಂತಾರಾಷ್ಟ್ರೀಯ ಹಾಗೂ ದೇಸಿ ಕುಸ್ತಿ ರಂಗದಿಂದ ಅಥವಾ ಕಣದಿಂದ ತಾವು ನಿವೃತ್ತಿಯಾಗ್ತಾ ಇರೋದಾಗಿ ಖ್ಯಾತ ಕುಸ್ತಿಪಟು Vinesh Phogat ಅವರು ಘೋಷಿಸಿದ್ದಾರೆ. ಪ್ಯಾರಿಸ್ನಲ್ಲಿ ನಡೀತಾ ಇರುವ ಒಲಿಂಪಿಕ್ಸ್ ಕ್ರೀಡಾಕೂಟದ ಮಹಿಳೆಯರ ಐವತ್ತು ಕೆಜಿ ವಿಭಾಗದ ಫೈನಲ್ನಲ್ಲಿ ಸೆಣಸಬೇಕಾಗಿದ್ದಂತಹ ಅವರು ನಿಗದಿತ ತೂಕಕ್ಕಿಂತ ಕೇವಲ ನೂರ ಐವತ್ತು ಗ್ರಾಂ ತೂಕ ಹೆಚ್ಚಾಗಿದ್ದರ ಕಾರಣಕ್ಕೆ ಆ ಪಂದ್ಯದಲ್ಲಿ ಆಡುವ ಅವಕಾಶವನ್ನ ಕಳೆದುಕೊಂಡ್ರು. ಆ ಹಿನ್ನೆಲೆಯಲ್ಲಿ ತೀವ್ರವಾಗಿ ನೊಂದಿರುವಂತಹ ಅವರು ಕುಸ್ತಿ ಕ್ರೀಡೆಗೆ ವಿದಾಯವನ್ನ ಹೇಳಿದ್ದಾರೆ. ಆಗಸ್ಟ್ ಏಳರಂದು ಅವರು ಪ್ಯಾರಿಸ್ ಒಲಿಂಪಿಕ್ಸ್ನ ಮಹಿಳೆಯರ ಐವತ್ತು ಕೆಜಿ ಕುಸ್ತಿ ವಿಭಾಗದ ಫೈನಲ್ ಪಂದ್ಯವನ್ನ ಆಡಬೇಕಾಗಿತ್ತು. ಆದರೆ ಪಂದ್ಯಕ್ಕೂ ಮುನ್ನ ನಡೆಸಲಾಗಿದ್ದಂತಹ ತೂಕ ಪರೀಕ್ಷೆಯ ವೇಳೆ ಐವತ್ತು ಕೆಜಿಗಿಂತ ಅವರ ತೂಕ ಕೇವಲ ನೂರ ಐವತ್ತು ಗ್ರಾಂನಷ್ಟು ಹೆಚ್ಚಾಗಿದ್ದ ಕಾರಣಕ್ಕೆ ಅವರನ್ನ ಫೈನಲ್ ಪಂದ್ಯದಿಂದ ಅನರ್ಹಗೊಳಿಸಲಾಯಿತು. ಅದರಿಂದ ಮಾನಸಿಕವಾಗಿ ತೀವ್ರವಾಗಿ ಆಘಾತ ಅನುಭವಿಸಿದಂತಹ ವಿನೇಶ್ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ ಅವರು ಚೇತರಿಸಿಕೊಳ್ತಾ ಇದ್ರು. ಅಲ್ಲಿಂದಲೇ ಟ್ವಿಟರ್ನಲ್ಲಿ ತಮ್ಮ ನಿವೃತ್ತಿಯ ನಿರ್ಧಾರವನ್ನ ಪ್ರಕಟಿಸಿದ್ದಾರೆ. ಇನ್ನು Vinesh Phogat ಅವರು ಅನರ್ಹಗೊಂಡ ಬೆನ್ನಲ್ಲೇ ಅವರನ್ನ ಅನರ್ಹಗೊಳಿಸಿದ ನಿರ್ಧಾರದ ವಿರುದ್ಧ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಂಸ್ಥೆಗೆ ಮೇಲ್ಮನವಿ ಸಲ್ಲಿಸಲು ಭಾರತ ನಿರ್ಧರಿಸಿತು. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರೇ ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷೆಯಾಗಿರುವ PT Usha ಅವರನ್ನ ಸಂಪರ್ಕಿಸಿ ಮೇಲ್ಮನವಿ ಸಲ್ಲಿಸುವ ಕುರಿತಾಗಿ ಮಾತುಕತೆಯನ್ನ ನಡೆಸಿದರು. ಒಲಿಂಪಿಕ್ಸ್ ಹಿನ್ನೆಲೆಯಲ್ಲಿ ಪ್ಯಾರಿಸ್ನಲ್ಲೇ ಇರುವ PT Usha ಅವರು ಸಹ ಆಸ್ಪತ್ರೆಯಲ್ಲಿರುವ ವಿನೇಶ್ ಅವರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿದ್ರಲ್ಲದೆ ಅನರ್ಹತೆಯ ನಿರ್ಧಾರದ ವಿರುದ್ಧ ಮೇಲ್ಮನವಿ ಸಲ್ಲಿಸೋದಾಗಿ Vinesh Phogat ಅವರಿಗೆ ತಿಳಿಸಿದ್ರು. ಆದ್ರೆ ಅಷ್ಟರಲ್ಲಿ ಕಾಲ ಮಿಂಚು ಹೋಗಿತ್ತು. ಆಗಸ್ಟ್ ಏಳರ ರಾತ್ರಿ ವಿನೇಶ್ ಪಾಲ್ಗೊಳ್ಬೇಕಾಗಿದ್ದಂತಹ ಮಹಿಳೆಯರ ಐವತ್ತು ಕೆಜಿ ಕುಸ್ತಿ ವಿಭಾಗದ ಫೈನಲ್ ಪಂದ್ಯ ನಡೆದು ಹೋಗಿತ್ತು. ಆ ಪಂದ್ಯದ ಫಲಿತಾಂಶ ಬಂದ ನಂತರ ಇನ್ನು ತಮ್ಮ ಅನರ್ಹತೆಯ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸಿ ಪ್ರಯೋಜನ ಇಲ್ಲ ಅಂತ ತಿಳಿದು ಪ್ರಾಯಶಃ Vinesh Phogat ಅವರು ಕುಸ್ತಿಯಿಂದ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇನ್ನು ಎರಡು ಕೆಜಿ ಯಾಕೆ ಜಾಸ್ತಿ ಆಯ್ತು? ಇದು ಎಲ್ಲರಲ್ಲಿರುವಂತಹ ಪ್ರಶ್ನೆ. ಅವರೇನು ತೂಕ ನೋಡ್ಕೊಳ್ದೆ ಸ್ಪರ್ಧೆಗೆ ಬಂದಿದ್ರಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಅಷ್ಟಕ್ಕೂ ಏನಾಯ್ತು ಅಂತ ಅಂದ್ರೆ, ಆಗಸ್ಟ್ ಆರರಂದು ಮಹಿಳೆಯರ ಐವತ್ತು ಕೆಜಿ ಫ್ರೀ ಸ್ಟೈಲ್ ವಿಭಾಗದ ಆರಂಭಿಕ ಸುತ್ತುಗಳು ಸೆಮಿಫೈನಲ್ ಪಂದ್ಯಗಳು ನಡೆದಿದ್ವು. ವಿನೇಶ್ ಪಾಲಿಗೆ ಬಂದಿದ್ದ ಮೊದಲ ಪಂದ್ಯದಲ್ಲಿ ಗೆದ್ದಿದ್ದಂತಹ ಅವರು ಕ್ವಾರ್ಟರ್ ಫೈನಲ್ ಹಂತಕ್ಕೆ ಹೋಗಿದ್ರು. ಅಲ್ಲಿಂದ ಸೆಮೀಸ್ಗೆ ಹೋಗಿ ಅಲ್ಲಿಯೂ ಗೆದ್ದು ಬಂದ್ರು. ಆದ್ರೆ ಸತತವಾಗಿ ಮೂರು ಪಂದ್ಯಗಳಲ್ಲಿ ಆಡಿದ್ರಿಂದ ತೀವ್ರವಾಗಿ ನಿಶಕ್ತರಾಗಿದ್ದಂತಹ ಅವರಿಗೆ ಎಲೆಕ್ಟ್ರೋಲೈಟ್ಗಳನ್ನ, ಕೆಲವು ತರಕಾರಿಗಳನ್ನ ಅವ್ರು ಕೇಳ್ದಷ್ಟು ಕೊಟ್ರು ಅಥವಾ ಅದಕ್ಕಿಂತ ಜಾಸ್ತಿನೇ ಕೊಡ್ಲಾಯ್ತು ಅಂತ ಹೇಳಲಾಗ್ತಾ ಇದೆ. ಇದರಿಂದ ಆಕೆಯ ತೂಕ ಬರೋಬ್ಬರಿ ಎರಡು ಕೆಜಿ ಜಾಸ್ತಿ ಆಯ್ತು. ನೀವು ಅನ್ಕೊಳ್ಬೋದು, ಏನು ಸಡನ್ ಆಗಿ ಅದೆಲ್ಲ ಕೊಟ್ಟ ತಕ್ಷಣ ಜಾಸ್ತಿ ಆಯ್ತಾ ಅಂತ ಹೇಳಿ. ಸ್ನೇಹಿತರೆ, ಕುಸ್ತಿಪಟುಗಳು ಅಥವಾ ಇಂತಹ ಕ್ರೀಡಾಪಟುಗಳು, ಅಥ್ಲೆಟಿಕ್ಗಳು ನಾವು ತಿನ್ನೋ ಥರ ಸಾಮಾನ್ಯವಾದ ಫುಡ್ಡನ್ನು ತಿನ್ನಲ್ಲ. ನಾವೇನು ತಿಂತೀವಿ, ರೈಸ್ ಅಂದರೆ ಒಂದಷ್ಟು ರೈಸ್ ಅಂತ ತಿನ್ಬೋದು, ತರಕಾರಿ ಅಂತ ಹೇಳಿದ್ರೆ ಸಾಂಬಾರು ಹಾಕಿ ತಿಂತೀವಿ, ಪಲ್ಯಗಳನ್ನು. ಅವ್ರು ಹಾಕಿ ತಿನ್ನಲ್ಲ ಸ್ನೇಹಿತರೆ. ಅವರಿಗೆ ಒಂದು ಫುಡ್ ಅಂತ ಹೇಳಿದ್ರೆ ಇಷ್ಟು ಗ್ರಾಮ್, ಇಷ್ಟೇ ಗ್ರಾಮ್ ಇರಬೇಕು, ಇಷ್ಟೇ ತೂಕ ಇರಬೇಕು, ಇಂತಹದ್ದೇ ಫುಡ್ ಕೊಡಬೇಕು, ಇಂತಹದ್ದೇ ಅವರಿಗೆ ಪಾನೀಯ ಅಥವಾ ಡ್ರಿಂಕ್ಸನ್ನು ಕೊಡಬೇಕು, ಅದರಲ್ಲಿ ಕ್ಯಾಲೋರಿಗಳಾಗಿರಬಹುದು, ಎಲ್ಲವೂ ಕೂಡ ಇಷ್ಟಿಷ್ಟೇ ಇರಬೇಕು ಅಂತ ಹೇಳಿ ಲೆಕ್ಕ ಮಾಡಿ ಕೊಡ್ತಾರೆ. ಹಾಗಾಗಿ ಅವರು ಎರಡು ಕೆ ಜಿ ಜಾಸ್ತಿ ಆಗಲಿ, ನೂರು ಗ್ರಾಮ್ ಜಾಸ್ತಿ ಆಗಲಿ, ಅದನ್ನು ಇಳಿಸೋದು ಅಂತ ಹೇಳಿದ್ರೆ ಒಂದು ದೊಡ್ಡ ಯುದ್ಧವೇ ಆಗುತ್ತೆ. ಹಾಗಾಗಿ ವಿನೇಶ್ ಅವರು ಕೂಡ ಇದರಿಂದ ಅಂದರೆ ಎರಡು ಕೆ ಜಿ ಜಾಸ್ತಿ ಆಯಿತು ಅಂತ ತುಂಬ ಗಾಬರಿಯಾಗಿದ್ರು. ಅವರು ಆಗಸ್ಟ್ ಆರರ ರಾತ್ರಿ ಇಡೀ ನಿದ್ರೆ ಮಾಡದೆ ಬೇರೆ ಬೇರೆ ರೀತಿಯ ವ್ಯಾಯಾಮಗಳನ್ನ ಮಾಡ್ತಾ ಆಗಸ್ಟ್ ಏಳರ ಬೆಳಗ್ಗೆ ಮಾಡುವಂತಹ ತೂಕ ಪರೀಕ್ಷೆಗೂ ಮುನ್ನವೇ ತಮ್ಮ ತೂಕವನ್ನ ಐವತ್ತು ಕೆ ಜಿಯೊಳಗೆ ಇಳಿಸ್ಕೊಳ್ಳಿಕ್ಕೂ ಪ್ರಯತ್ನಿಸಿದ್ರು. ಆದ್ರೂ ಕೂಡ ಅದು ಸಾಧ್ಯವಾಗಿರ್ಲಿಲ್ಲ. ಕಡೆಗೆ ಐವತ್ತು ಕೆ ಜಿ ಮುನ್ನೂರು ನಾನ್ನೂರು ಗ್ರಾಂನಷ್ಟು ಇಳಿಸಿದ್ರಾದ್ರೂ ಕೂಡ ಕಡೆಯೇ ಗಳಿಗೆಯಲ್ಲಿ ತಮ್ಮ ತಲೆ ಕೂದಲು ಉಗುರು ಕತ್ತರಿಸ್ಕೊಂಡ್ರು. ಅಷ್ಟೇ ಅಲ್ಲದೆ ದೇಹದಿಂದ ಒಂದಿಷ್ಟು ರಕ್ತವನ್ನ ಕೂಡ ಹೊರತೆಗೆಸ್ಕೊಂಡಿದ್ರು. ಆದ್ರೂ ಕೂಡ ಅವರ ತೂಕ ಇಳಿಕೆ ಆಗ್ಲೇ ಇಲ್ಲ. ಕಡೆಗೆ ಅವರು ಐವತ್ತು ಕೆ ಜಿ ನೂರ ಐವತ್ತು ಗ್ರಾಂ ತೂಕಕ್ಕೆ ಇಳಿಯಲು ಸಾಧ್ಯವಾಯ್ತಷ್ಟೆ. ಇನ್ನು ಐವತ್ತು ಕೆ ಜಿಗಿಂತ ನೂರ ಐವತ್ತು ಗ್ರಾಂ ಅಥವಾ ನೂರು ಗ್ರಾಂ, ಕೆಲವರು ನೂರು ಗ್ರಾಂ ಹೇಳ್ತಿದ್ರೆ ನೂರ ಐವತ್ತು ಹೇಳ್ತಾ ಇದ್ದಾರೆ. ಇಷ್ಟು ಗ್ರಾಂ ಜಾಸ್ತಿ ಆಗಿರೋದಕ್ಕೆ ಅವರನ್ನ ಫೈನಲ್ ಪಂದ್ಯದಿಂದ ಅನರ್ಹಗೊಳಿಸಲಾಯಿತು. ಒಟ್ನಲ್ಲಿ ನಮ್ಮ ಭಾರತಕ್ಕೆ ಮೊದಲ ಚಿನ್ನ ಅಥವಾ ಬೆಳ್ಳಿ ಪದಕ ಬರುತ್ತೆ ಅಂತ ಅನ್ಕೊಂಡಿದ್ದಂತಹ ಪಂದ್ಯದಲ್ಲಿಯೇ Vinesh Phogat ಅವರು ಅನರ್ಹಗೊಂಡ್ರು. ಇದು ಭಾರತಕ್ಕೆ ಹಾಗೆ ಕ್ರೀಡಾ ಪ್ರೇಮಿಗಳಿಗೆ ಒಂದು ರೀತಿಯಲ್ಲಿ ಬಹಳ ನಿರಾಸೆ ಆಯಿತು. ಅಷ್ಟೇ ಅಲ್ಲ, Vinesh Phogat ಅವರು ಆ ಸ್ಥಿತಿಯಲ್ಲಿ ಆ ಒಂದು ಅನರ್ಹತೆ, ತಾನು ಗೆದ್ರೂ ಕೂಡ ಅನರ್ಹ ಆದೆ ಅನ್ನುವಂತಹ ಒಂದು ಮಾತು ಆಕೆಗೆ ಎಷ್ಟು ಬೇಸರವನ್ನು ತರಿಸಿರಬಹುದು ಅಲ್ವಾ? ಆದ್ರೆ ಆಕೆ ಭಾರತಕ್ಕೆ ಬಂದಾಗ ಕೂಡ ಅವರನ್ನ ಅತ್ಯಂತ ಒಳ್ಳೆಯ ರೀತಿಯಲ್ಲಿ, ಗೆದ್ದು ಬಂದ ರೀತಿಯಲ್ಲಿಯೇ ಅವರನ್ನ welcome ಮಾಡಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
Hearing the news that Vinesh Phogat is disqualified, I am shocked and I am disappointed also. And I had come here and met the uh, Vinesh, and she was physically okay and medically also she's okay, but mentally she's a little bit disappointed. And, uh, and, uh, whatever uh, in yesterday night, our support staff, her support staff and, uh, our, uh, support staff all are with her to reduce, reduce the uh, from weight to, uh, from increase to two point seven to fifty kilograms. So they were trying their best, and, uh, and even I am here to village because I have to be with other athletes also, those who are going to participate today, and, uh, get them to be in the track. I think yesterday whole night doctors and all not slept, and they have done the, uh, they have done their maximum to be in, uh, for Vinesh. So I think, uh, doctor will explain. Or uh, yeah, I think.
Yeah. So what I'll do is I'll just give out a sh- short statement, I think that will clarify things. So I think what's important to understand is that all wrestlers usually participate in a weight category that's less than their natural weight.
This gives them an advantage since they are fighting with less stronger opponents. Now, this process of weight cut involves a calculated restriction of food and water, and we also involve a lot of excessive uh, sweating, which is done with exercise, with sauna, with steam, and thereby we achieve that weight cut prior to the morning weigh-in. So she took in that one point five kilograms, which is necessary for her to be able to uh, fight those three bouts. And I think it's important to remember that usually once you have this weight loss, it's by dehydration. So as soon as you take water, there's going to be a rebound increase in your, uh, in your weight. And during the bouts, because she had three really difficult bouts, she did need to have some amount of water because you do want to rehydrate, because otherwise it's going to be medically a problem to participate. So you do require some amount of nutrition and some amount of water. Now, her post-participation weight at the end of the semifinals in the evening was found to be two point seven kilograms more than, uh, the allowed weight. And, uh, the, the team and the coach started off their usual process, which is of course limitation of water, no food, and you start off with the whole s-, process of sweating it out. And typically, you know, you require some amount of time for that, but unfortunately we didn't have too much time. We had just twelve hours. So the whole night, the entire, uh, team, you know, uh, went ahead with this whole process of trying to reduce her weight, putting her in a steam and sauna, making her exercise, and whatever was medically possible, we, you know, uh, we, we tried our best to try and get that weight down. And when it, when she couldn't sweat anymore, we even had to, you know, go to some drastic measures like cutting off her hair, and they wear a vest. So we, we shortened that vest. So even a few milligrams, if we can reduce, we tried. And despite all of this, at about, uh, seven, so seven fifteen to seven thirty is the weigh-in, and we wanted to try the best, so we got her weight done right at the end at around seven twenty-nine. It was unfortunately, uh, hundred grams over fifty kilograms. If we maybe had a few hours more, we could have achieved that hundred grams, but we just didn't have that time.